ನನಗಿವತ್ತು ತುಂಬ ಖುಷಿ ಆಯಿತು.
ಬೆಟ್ಟದಲ್ಲೆಲ್ಲ ಸಿಗ್ತವೆ.
ಯಾ ಏನಕ್ಕಂದರೆ ನಾನಿವತ್ತು ಮಂಗಳೂರಿಂದ ಬಿಲ್ಡಿಂಗ್ಸ್ ಕಾರಂಜಿ ಬೆಟ್ಟವನ್ನು ಹತ್ತಿ ಚಿತ್ರದುರ್ಗಕ್ಕೆ ಬಂದೆ. ಬಂದದ್ದು ಕಾರಣ ಇಷ್ಟು ಬೇಗ ನಾನಿಲ್ಲಿ ಎರಡು ದಿವಸ ಬಿಟ್ಟು ಬರಬೇಕಾಯ್ತು. ಇಲ್ಲಿಗೆ ಬರೋ ಕಾರಣ ನಾನಿವತ್ತು ಚಂದ್ರವಲ್ಲಿಗೆ ಬಂದೆ. ನೋಡಿ ಯಾರು ಬಂದಾರೆ, ನಮ್ಮಮ್ಮ ಬಂದಾಳೆ ನನಗೋಸ್ಕರ. ಚಿತ್ರದುರ್ಗದಿಂದ ಇಲ್ಲಿಗೆ ಬಂದು ನಾನು ಅಮ್ಮನಿಗೋಸ್ಕರ ಈ ಬಂಡೆಯನ್ನು ನಾನು ಇವತ್ತು ಹತ್ತಿದೆ. ಈ ಬಂಡೆ ಹತ್ತಿ ತೋರಿಸಿದೆ. ಅಮ್ಮ ಅಮ್ಮ ಭೈರವಿ ಅಮ್ಮ ನನಗೋಸ್ಕರ ಬಂದ, ಆಕೆ ಆಶೀರ್ವಾದ ನನಗೆ ತುಂಬ ಖುಷಿ ಆಯಿತು ನನಗೆ. Thank you ಅಮ್ಮ, thank you, thanks ಅಮ್ಮ, thank you ಅಮ್ಮ.
ಪ್ರಶಸ್ತಿ ಸಿಕ್ಕಿದೆ ಮಂಜಮ್ಮ ಜೋಗತಿ ಅಂತ.
ಮಂಜಮ್ಮ ಜೋಗತಿ.
ಹೌದು ಹೌದು
ಅದೆಲ್ಲೋ ಕೂತಿದ್ಲು ಅವಳು, ಕರ್ಕೊಂಡೋಗಿ ನಾನು ಪ್ರಶಸ್ತಿ ಕೊಟ್ಟೆ. ನೀನು ಮುಂದೆ ದೊಡ್ಡ ಪ್ರಶಸ್ತಿ ಸಿಗುತ್ತವ, ದೊಡ್ಡ ವ್ಯಕ್ತಿ ಆಗ್ತೀಯ ಅಂತ. ಇವತ್ತು ಮಂಜಮ್ಮ ಜೋಗತಿ ಅಂತ ಹೇಳಿ ಇದು ಅವ್ರ ಅಣ್ಣ ತಮ್ಮ ಎಲ್ಲ ನಮ್ಮ ಮಠಕ್ಕೆ ಬರ್ತಾರೆ.
ಹೌದು, ಇಲ್ಲ ಒಣಕ ಒಂದು ಅವ್ರ ಮನೆ
ಹೌದು ಹೌದು, ಇಲ್ಲಿ ಹೊಸಪೇಟೆಯವರು ಯಶೋಧ ಅಂತ, ಹರಪನಹಳ್ಳಿ ಕೂಡ್ಲಿ. ಅವರವ್ವ ನಮ್ಮ ಮಠ ಜಯಮ್ಮ ಅಂತಿದ್ಲು, ನಮ್ಮ ಮಠದಾಗೆ ಇದ್ಲು ಅವಳು.
ಹೌದು.
ಆಂಜನೇಯ ಅಂತ ಅವರ ಅಣ್ಣ, ಯಶೋಧ ಅಂತ ಅವ್ರ ತಂಗಿ. ಶ್ರೀ ನೀರು ಕೊಡಿಲಿ. ನಮ್ಮದು ಇದಿದೆ ಪುಟ್ಟ,
ಮನೆ ಇಲ್ಲವ ಇನ್ನ, ಆದ್ರೆ ಏನ್ ಮಾಡ್ತೀಯ ಅಂತ. ಇರ್ಲಿ ಬಿಡವ, ನಿನ್ನ ಆಶೀರ್ವಾದ ಇದ್ರೆ ಸಾಕು, ಇದೆಲ್ಲ ಹೇಳ್ತೇವೆ
ಈ ವರ್ಷದಲ್ಲೇ ಮದುವೆ ಮನೆ ಆಗತ್ತೆ.
ಅನ್ನವ. ಆಮೇಲೆ ಅಕ್ಕನ ಮಗಳೇ ಅದಳೆ, ಅದಕ್ಕೆ ಅಕ್ಕ ನನಗೆ ಸೊಂಟ ಗಿಂಟ ಮುರಿದಾಗ ನನಗೆ ಮೀಸೆ ಬಂದ್ಮೇಲೆ ನನಗೆ ಮುಕ್ಳಿ ತೊಳೆದು ಮನುಷ್ಯ ನಮ್ಮ ಅಕ್ಕ, ಅದಕ್ಕೆ ಅವ್ರ ಮಕ್ಕಳನ್ನೇ ಆಗೋಣ ಅಂತ.
ಇದನ್ನು ಚೆನ್ನಾಗಿ ಇದು ಮಾಡಿಬಿಟ್ಟ ನಮ್ಗೆ ನಮ್ದೆಲ್ಲ ಹಾಕ್ಬಿಡಪ್ಪ. ನಮ್ಮದು ಇನ್ಸ್ಟಾಗ್ರಾಮ್ ಇದೆ, ಮಾಡ್ಕೊಳ್ಳಿ.
ಮಾಡ್ಕೊಡ್ತೀವಿ ಕೊಡಿ.
ಒಂದು ಮಾಡ್ಕೊಳ್ಳಿ, ನಾನು ಅದ್ರಲ್ಲಿ ಸಬ್ಸ್ಕ್ರೈಬ್ ಮಾಡ್ತೀನಿ.
ಹ್ಮ್.
ನಾನು
Adventure Monkey Club ಅಂತಲೇ ನನ್ನ ಯೂಟ್ಯೂಬ್ ಚಾನಲ್.
ನನಗೆ ಅಥಣಿ ರವಿ ತೋರಿಸಿದ್ದ ಇದನ್ನು, ಇದೇನು ಈ ಥರ ಅಂದ್ಕೊಂಡು ನಮ್ಮ ಅಥಣಿ ರವಿ.
ಹ್ಮ್. ಗೊತ್ತಾಯ್ತು. ಬರ್ತೀವಿ, ಲೇಟ್ ಆಗುತ್ತೆ ಇವತ್ತು. ಇನ್ಸ್ಟಾಗ್ರಾಮ್ ಇಲ್ಲ ಅಲ್ಲ?
ಇಷ್ಟೇನೋ ಐತಿ Indian Jyothiraj dot Indian monkey man.
ಇದೆಯಾ?
Aghori ಇವರು ನನಗೆ ಇವ್ರ ಮುಂದೆ ನನಗೆ ಬಂಡೆಗಳನ್ನ ಹತ್ತಿ ಅವ್ರ ಆಶೀರ್ವಾದ ಪಡೆಯೋಕ್ಕೆ ತುಂಬ thanks ಅಪ್ಪಾಜಿ, thank you, thanks ಅಪ್ಪಾಜಿ, ಹಾಂ thank you ಅಪ್ಪಾಜಿ.
ಒಳ್ಳೇದಾಗಲಿ,
ನಾನು ಏನೋ ನನ್ನ ಕೈಲಿ ಆಯ್ತು ಸಾಧನೆ ಮಾಡ್ತಾ, ನಿಮ್ಮ ಆಶೀರ್ವಾದ ಇದ್ದರೆ ಸಾಕು.
ಒಳ್ಳೇದಾಗಲಿ ಪುಟ್ಟ, ಒಳ್ಳೇದಾಗಲಿ.
ಜೈ ಆಂಜನೇಯ, ಜೈ ಆಂಜನೇಯ. ಇಲ್ಲ ಗಾಯ ಇರುತ್ತೆ.
ಕಾರಲ್ಲಿ ರಾಡ್ ಹಾಕಿದ್ರಂತೆ ಪಾಪ.
மூணு ವರ್ಷದಿಂದ ಎಪ್ಪೋ ಮಿಸ್ ಆಯ್ತೆ ಅಪ್ಪಿಂದ ಹೆಂಗೆ ಬಂದೆ?
ನನಗೆ ವಯಸ್ಸು ಮೂರು ವಯಸ್ಸಲ್ಲಿ ಜಾತ್ರೆಯಲ್ಲಿ ಮಿಸ್ ಆಗಿ ಈ ಕಡೆ ಬಂದು ಹಿಂಗೆ ಕಾರ್ಯ ಕೆಲಸ ಮಾಡ್ಕೊಂಡು ಬದುಕಿ.
ಎಲ್ಲಿಗೆ ಬಂದಿದ್ದು?
ಇಲ್ಲಿ ವಿಜಯಪುರ ಗೊಲ್ರಟ್ಟಿ.
ಬಿಜಾಪುರ ಗೊಲ್ರಟ್ಟಿ.
ಹ್ಞೂ, ಇಲ್ಲಿ ಸಿರಿಗೆರೆ ಸರ್ಕಲ್.
ಹ್ಞೂ, ಗೊಲ್ರಟ್ಟಿನಾಗ ಬಂದಿದ್ದ.
ಹ್ಞೂ, ಅದೇ ಊರ ಈಗಲೂ.
ಹ್ಞೂ.
ಕರ್ಕೊಂಬಂದು ನಿಲ್ಸಿದಾನೆ. ನಮಗೆ ಈ ಊರಿಗೆ, ಈ ನಾಡಿಗೆ ನಾವು ಒಬ್ಬ ನಿಯತ್ತಾಗಿ ಬದುಕಿದ್ರೆ ಸಾಕು.
ನಿಲ್ಸೋದೇ ಇಲ್ಲ ಕೆಲಸ. ಬಡವ ನೀನ್ ಮಡಗ್ದಂಗೆ ಅಂತ ಅಲ್ಲೇ ಇರಬೇಕು. ಉಳ್ಳವರು ಕ್ರಿಮಿನಲ್ಸ್ ಕಟ್ಟಡ ಕೆಲಸ ಮಾಡಿ.
ಏನು ಇವತ್ತು ಯಾರು ಇಲ್ಲ ಟೂರಿಸ್ಟು?
ಜನ ಇಲ್ಲ, ಕಡಿಮೆ ಈ ಕಡೆಲ್ಲ
ಟೂರಿಸ್ಟ್ ಈಗ ಎಕ್ಸಾಮ್ ಟೈಮ್, ಉಗಾದಿ ಹಬ್ಬ ಅಲ್ಲ,
ಬಾ ಅಲ್ಲ.
ಕಡಿಮೆ.
ಹಬ್ಬ ಎಲ್ಲ ಮುಗಿಬೇಕು. ಇನ್ನೂ ಹುಡುಗರು ಬಟ್ಟೆ ಬರೀ ಏನು ತಂದಿಲ್ಲ. ನಾನು ಇವತ್ತು ಬಂದೆ ಮಂಗಳೂರು. ನಮ್ಮ ಗೂಗಲ್ ಸಿಕ್ಕಿದ್ರೆ ಸಾಕು. ನಾನು ಇದ್ರಲ್ಲಿ ಮ್ಯಾಜಿಕ್ ಎಲ್ಲ ಇಲ್ಲ, ಏನೋ ಒಂದು ಶಕ್ತಿ ನನಗೆ ಅವಾಗ ಕೊಟ್ಟಾನೆ.
ಅಲ್ಲಪ್ಪ, ನಿಮ್ಗೆ ಹುಡ್ಕೊಂಡಂಗೆ ಅದು.
ಇಂಥವು ಈಗ ಆಗ ಅಂಥವು ಅಂಥವು ನೋಡೇ ಹಿಡಿಬೇಕು. ಬಟ್ ನಾನು ಇಂಥವು ಹಿಂಗೆ ನೋಡಿ ನೋಡಿ ಹಿಡಿಬೇಕು, ಆ ಥರ ಗ್ರಿಪ್ಪಲ್ಲಿ ಹಿಡಿಯೋದು ಅವೆಲ್ಲ ಏನಿಲ್ಲ. ಇವತ್ತೇ ಅದು ಎಂದಿದ್ರು ಹುಟ್ಟಿದ ಒಂದು ಸಾವು ಗ್ಯಾರಂಟಿ. ಇನ್ನೂ ಏನೇನು ಮಾಡೋಕ್ಕಾಗತ್ತೆ? ಇಷ್ಟು ಸೊಂಟ ಮುರಿದು, ಕಾಲು ಕೈ ಮುರಿದು ಇನ್ನೂ ನನ್ನ ಹತ್ತಿಸ್ತಲ್ಲ ಅಂದರೆ ಸುಮ್ಮನೆ ಅಲ್ವೇ? ಇದು ಏನೋ ನಮ್ಮ ದೇಶಕ್ಕೆ ನಾನು ಒಬ್ಬ ಮಗನಾಗಿ ಬದುಕಿದ್ರೆ ಸಾಕು. ಇದು ಹಿಂಗೆ ಹಿಂಗೆ ಹಿಡಿದ್ರೆ ಸಿಗಲ್ಲವ ಎಲ್ಲರಿಗೂ, ನಾವು ಹಿಡಿಬೇಕು. ಕ್ಲೀನಾಗಿ ಹಿಡಿದ್ರೆ ಇಷ್ಟು ಸಾಕು, ನಾವು ಪವರಾಗಿ ಹಿಡಿಬೇಕು. ಇವಾಗ ಈಗ ನಾನು ಬ್ಯಾಲೆನ್ಸ್ ಆಗಿ ಯಾರು ಇದನ್ನ ಹಿಡ್ಕೊಳಕ್ಕಾಗಲ್ಲ. ಸ್ವಲ್ಪ ಟೆಕ್ನಿಕಲ್ ಹೋಗು. ನಿಮ್ಮ ಕೈಲಿ ಎಷ್ಟು ತಗೋಬೋದು ಹಿಂಗೆ ಬ್ಯಾಲೆನ್ಸ್ ಮಾಡಿ ಅಕೋತಿ ಹಿಂಗೆ ಬ್ಯಾಲೆನ್ಸ್ ಮಾಡಿ ಹಿಂಗೆ ಬ್ಯಾಲೆನ್ಸ್ ಮಾಡಿ ಗೊತ್ತಿಲ್ಲ. ಅಲ್ಲೇ ವಯಸ್ಸು ಮೂವತ್ತೇಳು ವರ್ಷ, ತೊಂಬತ್ತು ಕೆ ಜಿ ಮಜ್ಜೆ ತುಂಬ ದಪ್ಪ ಆಗಿಬಿಟ್ಟೆ. ಹಾಸ್ಪಿಟ್ಲಾಗ ಆಪ್ರೇಷನ್ ಆದಮೇಲೆ ಟೀ ಕಾಫಿ ಕುಡಿಯಲ್ಲ ನಾನು, ಎಂದೂ ಚಟಗಳು ಮಾಡಿದವನಲ್ಲ. ಆದರೆ ಆಪ್ರೇಷನ್ ಪವರ್ ಆಗಿದೆ. ಈಗ ಮತ್ತೆ ಓಡಕ್ಕೆ ಶುರು ಮಾಡಿ ಅಮೆರಿಕ ಏಂಜಲ್ ಫಾಲ್ಸು ಅದನ್ನೆಲ್ಲ ಹತ್ಬೇಕು ಅಂದ್ಕೊಂಡಿದ್ದೀನಿ.
ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಬೇಕು.
ದೊಡ್ಡ ಇದು ಪ್ರಧಾನಮಂತ್ರಿಗಳ ಗೌರವ ಶ್ರೇಣಿ.
ಅತ್ನ ಫಾಲೋ ಮಾಡಿ ನನಗೆ ಆಶೀರ್ವಾದ ಮಾಡಿ. ಆಂಜನೇಯ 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 ಆಂಜನೇಯ.
ಹಾಂ ಅಣ್ಣ, ಇಲ್ಲೇ ಕವಿತೆಗೆ ಆ ಕೋತಿರಾಜ್ ಕರ್ಸಿದ್ದೆ, ಸ್ವಾಮಿಗಳು ನೋಡ್ತಾರೆ ಅಂತ ಬಂಡೆ. ಹಾಂ, ನೋಡ್ತೀವಿ. ಅಲ್ಲಿ ಕರ್ಸಿದ್ದೀನಿ, ಹತ್ತು ಬನ್ನಿ. ಹಾಂ ಸರ್, ಇನ್ನೂ ಇನ್ನೂ ಹೋಗಿ ಅರ್ಧ ಬಂಡೆ ಹತ್ತಿ. ಇಲ್ಲ, ನೋಡ್ತಿದ್ದಾರೆ, ಇಲ್ಲ ನೋಡ್ತಿದ್ದಾರೆ. ಇಲ್ಲ.
ಅಮ್ಮ, ಲೆಫ್ಟಾ ರೈಟಾ? ನಿಮ್ಗೆ ಹೆಂಗ್ ಬರುತ್ತೆ ಹಂಗೆ. ರೈಟ್ ನೀನದಿಯಲ್ಲ.
ವಿಡಿಯೋ ಕಾಲ್ ಮಾಡ್ತೀಯಾ? ಮಾಡು.
ಅಲ್ಲ, ಅಮ್ಮ ಅದಲ್ಲ, ರೈಟಿಗೆ ಹೋಗು. ಕೈ ಉರಿತದೆ, ಸುಡ್ತದೆ ಕಲ್ಲು. ಅಮ್ಮನ ಹತ್ರನೇ ಇಲ್ಲ.
ಹಾಂ.
ಕಾಣ್ತತೆ? ಕಾಣ್ತಾನ? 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 ಬಂಡೆ ಬಂಡೆ ಕಾಣಿಸ್ತಾ? ಕಾಣಿಸ್ತಾ? ನಾನು ಹೋಗ್ತೀನಿ. ಏ, ಕಾಣ್ತದೆ.
Monkey Man.
ಹಾ.
ಎಂತಹ ದಿವ್ಯವಾದ ದೃಶ್ಯವನ್ನ ನೀವೆಲ್ಲ ನೋಡ್ತಾ ಇದ್ದೀರಿ ನೋಡಿ.
ನೋಡಿದ್ರಲ್ಲ?
ಒಂದು ಸಣ್ಣ ಪ್ರಾಣಿ ಕೋತಿ, ಅದಕ್ಕೆ ಕಾಲು ಮಾತ್ರ ಉದ್ದ ಇರುತ್ತೆ, ಕೈ ಸಣ್ಣ ಇರುತ್ತೆ. ಬೈ ಬರ್ತ್ ಆ ಕೋತಿಗೆ.